ದಯಮಾಡಿ ಭಕ್ತಾದಿಗಳಲ್ಲಿ ವಿನಂತಿ, ಯಾರು ಕೂಡ ಕೆರೆ ಪಕ್ಕ ನೂಕು ನುಗ್ಗಲು ಹೋಗ್ಬಾರ್ದು. ಹೆಣ್ಮಕ್ಳು ಮಕ್ಕಳುಗಳಿರ್ತವೆ, ದಯಮಾಡಿ ಮಕ್ಕಳುಗಳನ್ನು ಪೋಷಕರು ದಯಮಾಡಿ ಕೈ ಹಿಡ್ಕೊಂಡು ಭಗವಂತನ ದರ್ಶನ ಮಾಡಿಸ್ಬೇಕು. ಯಾರು ಕೂಡ ಮಕ್ಕಳುಗಳನ್ನು ಕೈ ಬಿಡಬಾರ್ದು.
ಹಾ.
ಇಲ್ಲ ಅಂದ್ರೆ ಅವನೇ ಅಂತಿದ್ದ.
ಗೋವಿಂದ ಗೋವಿಂದ.
ಮತ್ತೆ ಇವ್ರು ಅಲ್ಲಿ ಒಳಗಡೆ ಇದೆ, ಸುಮ್ಮನೆ ಕೂತವೆ. ಇಲ್ಲಿ ಒಳಗಡೆ ಕೆಳಗಡೆ ಕೂತ್ಕೋಬೇಕಲ್ವಾ, ಅವರು ಪಾತ್ರ ಮಾಡ್ಕೊಂಡಿರ್ತಾರೆ.
ಜಾಸ್ತಿ ಜನ ಆಯ್ತಾ?
ತಿರುಗಿಸ್ತಾರಕಂತೀರಣ್ಣ ಒಂದು ರೌಂಡು, ಒಂದು ರೌಂಡ್ ತಿರುಗ್ತಾರಕಂತೀರಿ. ಚೂರು ಆಳಕ್ಕೆ ಹೋಗ್ಬೇಕು. ಏ ಎಲ್ಲ ಒಂದು.
ನಿಂತ್ಕೊಂಡಿದಾರ ಹಂಗೆ ಎಲ್ಲ ಜನ ನಿಂತ್ಕೊಂಡವ್ರ.
ಹಾ, ದೊಡ್ಡದಾಗದೆ ತಪ್ಪಾಗಂತ. ತಿರುಗ್ಸಿ ತಿರುಗ್ಸಿ.
ನಮ್ ಕಣ್ಗೆ ಮುಳಿಕತ್ತದೇನ ಕಾಣ್ತದೆ ಅಲ್ವಾ?
ಏನವ? ಹಾ.
ಬೈತದೇನ ಕಾಣ್ತದೆ.
ಅಲ್ಲಿ ವಿಡಿಯೋ ಮಾಡೋಣ, ವಿಡಿಯೋ.
ಇಲ್ಲ ಇಲ್ಲ.
ಈಗ ಮಾಡ, ಕರೆಕ್ಟಾಗಿ ಇಟ್ಕೊಂಡ್ ಮಾಡು.
ಅಡ್ಡ ವಿಡಿಯೋ ಮಾಡ.
ಅಷ್ಟೊಂದ್ ಜನ ಇರ್ಬಾರ್ದಿತ್ತು, ಜಾಸ್ತಿ ಜನ ಅವ್ರೆ. ಎಲ್ಲಿ ಜನ ಆದ್ರೂ.
ಮ್ಯಾನ್ಯುಯಲ್ ಇದು. ದೇವಸ್ಥಾನದಲ್ಲಿ ನೋಡ್ದಂಗೆ ಐತದೆ.
ದಯಮಾಡಿ ನಮ್ಮ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಸಹಕರಿಸಬೇಕು. ಕ್ಯೂನಲ್ಲಿ ಪ್ರಸಾದವನ್ನು ತೆಗೆದುಕೊಳ್ಳಲು ತಮ್ಮ ಕಡೆಯಿಂದ ಸಹಕಾರ ಬೇಕೆಂದು ಕೇಳ್ಕೊತೀವಿ. ನಮ್ಮ ಅಗ್ನಿಶಾಮಕ ಠಾಣೆಯ ಎಲ್ಲ ಸಿಬ್ಬಂದಿಗಳಲ್ಲೂ ವಿನಂತಿಸಿಕೊಳ್ತೇವೆ. ದಯಮಾಡಿ ಭಕ್ತಾದಿಗಳ ಸರತಿ ಸಾಲಲ್ಲಿ ಬರಬೇಕು. ಎಲ್ಲರಿಗೂ ಪ್ರಸಾದ ಸಿಗುತ್ತೆ. ಎಲ್ಲ ಭಕ್ತಾದಿಗಳು ನಿಧಾನವಾಗಿ ಪ್ರಸಾದ ಸ್ವೀಕರಿಸಬೇಕು. ಯಾರು ಕೂಡ ಮೇಲಿಂದ ಮೇಲೆ ಬೀಳಬಾರ್ದು. ಭಕ್ತಾದಿಗಳು ಮೇಲಿಂದ ಮೇಲೆ ಬೀಳ್ಬಾರ್ದು. ಪ್ರಸಾದ ಸ್ವೀಕರಿಸಬೇಕು. ಯಾರು ಕೂಡ ಮೇಲಿಂದ ಮೇಲೆ ಬೀಳ್ಬಾರ್ದು. ಎಲ್ಲ ಭಕ್ತಾದಿಗಳಿಗೂ ಪ್ರಸಾದ ವ್ಯವಸ್ಥೆ ಇದೆ. ನಿಧಾನವಾಗಿ ಪ್ರಸಾದ.